ನಮಸ್ಕಾರ ವೀಕ್ಷಕರೇ. ಶ್ರೀ ಕ್ಷೇತ್ರ ಬದರಿ ಪೀಠಾಧೀಶರಾಗಿರೋ ಅವಿಮುಕ್ತೇಶ್ವರಾನಂದ ಸ್ವಾಮಿಗಳು ಕಳೆದ ಕೆಲ ದಿನಗಳಿಂದ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ನಲ್ಲಿದ್ದಾರೆ. ರಾಹುಲ್ ಗಾಂಧಿಯ ಹಿಂದೂ ದ್ವೇಷದ ಸಮರ್ಥನೆ, ಉದ್ಧವ್ ಠಾಕ್ರೆ ಪರವಾದ ಮಾತುಗಳು, ರಾಮ ಮಂದಿರಕ್ಕೆ ಅಪಸ್ವರ, ಮೋದಿ ವಿರೋಧ, ಹೀಗೆ ಹುಡುಕ್ತಾ ಹೋದ್ರೆ ಸಿಕ್ಕಾಪಟ್ಟೆ ಉದಾಹರಣೆಗಳು ಸಿಗ್ತಾ ಹೋಗುತ್ತವೆ. ಇದೆಲ್ಲ ಒಂದಾದ ನಂತರ ಒಂದು ಆಗ್ತಾ ಇರೋದನ್ನ ನೋಡಿ ಹಿಂದೂಗಳಲ್ಲಿ ಒಂದು ಅನುಮಾನ ಹುಟ್ಟಿತ್ತು ಅನ್ನೋದು ನಿಜವೇ. ಆದ್ರೆ ಆ ಅನುಮಾನ ನಿಜ ಅನ್ನೋದಕ್ಕೆ ದೊಡ್ಡ ಸಾಕ್ಷಿಯೊಂದು ಸಿಗ್ತಾ ಇದೆ. ಅವಿಮುಕ್ತೇಶ್ವರಾನಂದರ ಹಿನ್ನೆಲೆ ರಿವೀಲ್ ಆಗಿದ್ದು ಹೀಗೂ ಆಗಿತ್ತಾ ಅಂತ ಸನಾತನ ಧರ್ಮೀಯರು ಅಚ್ಚರಿಗೊಳ್ತಾ ಇದ್ದಾರೆ. ಈ ಬಗ್ಗೆ ಇನ್ನೊಬ್ಬ ಸ್ವಾಮೀಜಿ ಎಳೆ ಎಳೆಯಾಗಿ ವಿಚಾರವನ್ನ ಬಿಚ್ಚಿಟ್ಟಿದ್ದು ಎಲ್ಲಾ ಕಡೆ ಚರ್ಚೆಗೆ ಒಳಗಾಗ್ತಾ ಇದೆ. ಇನ್ನೊಂದೆಡೆ ಆಂಧ್ರ ಪ್ರದೇಶದ ನೂತನ ಡಿಸಿಎಂ ಹಾಗೂ ನಟ ಪವನ್ ಕಲ್ಯಾಣ್ಗೆ ಬೆದರಿಕೆ ಕರೆಗಳು ಬರ್ತಾ ಇದ್ದು ಸೆಕ್ಯೂರಿಟಿ ಹೆಚ್ಚಿಸುವಂತೆ ಸೂಚನೆಗಳು ಬರ್ತಾ ಇದೆ. ಹಾಗಿದ್ರೆ ಅವಿಮುಕ್ತೇಶ್ವರಾನಂದರ ರಹಸ್ಯವೇನು? ಪವನ್ ಕಲ್ಯಾಣ್ರನ್ನ ಟಾರ್ಗೆಟ್ ಮಾಡಿದ್ದು ಯಾರು? ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಅದು ಯಾರೇ ಆಗಿರ್ಲಿ, ಇದ್ದಕ್ಕಿದ್ದ ಹಾಗೆ ಒಂದೇ ರೀತಿಯ ವಿಚಾರಗಳ ಬಗ್ಗೆ ಯಾರಾದ್ರೂ ಪದೇ ಪದೇ ಮಾತಾಡ್ತಾ ಇದ್ದಾರೆ ಅಂದ್ರೆ ಅದರಲ್ಲೂ ಇಂಥ ಮಾತುಗಳು ವಿವಾದಕ್ಕೆ ದಾರಿ ಮಾಡಿ ಕೊಡುತ್ತವೆ ಅನ್ನೋ ಪರಿಜ್ಞಾನ ಇದ್ರೂ ಅದೇ ರಿಪೀಟ್ ಆಗ್ತಾ ಇದೆ ಅಂದಾಗ ಜನರಿಗೆ ಸಂದೇಹ ಬರುತ್ತೆ. ಹೀಗೆ ಬದರಿಯ ಜ್ಯೋತಿರ್ಮಠದ ಶಂಕರಾಚಾರ್ಯ ಸ್ಥಾನದಲ್ಲಿರೋ ಅವಿಮುಕ್ತೇಶ್ವರಾನಂದ ಸ್ವಾಮಿಗಳ ಮಾತು ಹಳಿ ತಪ್ತಾ ಇದೆ ಅಂತ ಗೊತ್ತಾದಾಗ್ಲೇ ಜನರು ರಾಜಕೀಯ ನಂಟಿನ ಬಗ್ಗೆ ಊಹಿಸಿದ್ರು. ಆ ಎಲ್ಲಾ ಊಹೆಗಳು ಈಗ ನಿಜವಾಗಿದೆ. ಹಾಗೆ ಊಹೆಗೂ ಮೀರಿದ ಸತ್ಯಗಳೆಲ್ಲ ಒಂದೊಂದಾಗಿ ಆಚೆಗೆ ಬರ್ತಾ ಇದೆ. ಶ್ರೀಗಳ ಇತಿಹಾಸವನ್ನ ಸ್ವಾಮಿ ಗೋವಿಂದಾನಂದಜಿ ಎಳೆ ಎಳೆಯಾಗಿ ದಾಖಲೆ ಸಮೇತ ಬಿಚ್ಚಿಟ್ಟಿದ್ದಾರೆ. ಅದರಲ್ಲಿ ಕಾಂಗ್ರೆಸ್ ಹಾಗೂ ಸ್ವಾಮಿಗಳಿಗೂ ಲಿಂಕ್ ಇರೋದು ರಿವೀಲ್ ಆಗ್ತಾ ಇದೆ. ಜ್ಯೋತಿರ್ಮಠದ ಪೀಠಾಧ್ಯಕ್ಷ ಆಗೋ ಯಾವ ಅರ್ಹತೆಯೂ ಅವಿಮುಕ್ತೇಶ್ವರಾನಂದ ಸ್ವಾಮಿಗೆ ಇರಲಿಲ್ಲ ಅನ್ನೋದನ್ನ ಸ್ವಾಮಿ ಗೋವಿಂದಾನಂದ ರಿವೀಲ್ ಮಾಡ್ತಾ ಇದ್ದಾರೆ. ವಾಸ್ತವದಲ್ಲಿ ಆ ಪೀಠಕ್ಕೆ ಆಯ್ಕೆಯಾಗಿದ್ದು ನಾವು, ಆದ್ರೆ ಇಲ್ಲಿ ಪ್ರಿಯಾಂಕಾ ವಾದ್ರಾ ಹಸ್ತಕ್ಷೇಪದಿಂದ ಎಲ್ಲವೂ ಬದಲಾಯಿತು. ನಮ್ಮನ್ನ ಸೈಡ್ ಲೈನ್ ಮಾಡಿ ಅವಿಮುಕ್ತೇಶ್ವರಾನಂದರನ್ನ ಜ್ಯೋತಿರ್ಮಠದ ಪೀಠಾಧಿಪತಿಯಾಗಿ ನೇಮಿಸಲಾಯಿತು ಅಂತ ತಿಳಿಸಿದ್ದಾರೆ. ಅದಕ್ಕೆ ಸೂಕ್ತ ದಾಖಲೆಗಳನ್ನು ಮಾಧ್ಯಮಗಳ ಮುಂದೆ ಬಿಚ್ಚಿಟ್ಟಿರೋ ಅವರು ಈ ವಿಚಾರದಲ್ಲಿ ಕೇಸ್ ನಡೀತಾ ಇದೆ, ಸುಪ್ರೀಂ ಕೋರ್ಟ್ನಲ್ಲೇ ಇದರ ವಿಚಾರಣೆಗಳು ನಡೀತಾ ಇದೆ ಅನ್ನೋದನ್ನ ತಿಳಿಸ್ತಾರೆ. ಪೀಠಕ್ಕೆ ಅವರನ್ನ ನೇಮಕ ಮಾಡಿಸಿದ್ದು ಪ್ರಿಯಾಂಕಾ ವಾದ್ರಾ ಆಗಿರೋದ್ರಿಂದ ಅದರ ಋಣ ಸಂದಾಯವನ್ನ ಈಗ ಮಾಡ್ತಾ ಇದ್ದಾರೆ. ಇದಕ್ಕಾಗಿ ಸಮಸ್ತ ಹಿಂದೂ ಸಮುದಾಯ ರಾಹುಲ್ ಮಾತುಗಳನ್ನ ಧಿಕ್ಕರಿಸಿದ್ರೂ ಇಂತಹ ಉನ್ನತ ಪೀಠದಲ್ಲಿ ಕುಳಿತವರು ಪರ ವಹಿಸಿಕೊಂಡು ಬಂದಿದ್ದು ಕಾಂಗ್ರೆಸ್ಗೆ ಸಹಾಯ ಆಗ್ಲಿ ಅನ್ನೋ ಕಾರಣಕ್ಕೆ ಉದ್ಧವ್ ಠಾಕ್ರೆಯನ್ನ ಹೊಗಳ್ತಾ ಇರೋದು ಹಾಗೂ ಮೋದಿಯನ್ನ ಹಿಂದೂ ಸಮುದಾಯದಿಂದ ದೂರ ಮಾಡೋದಕ್ಕೆ ಒಂದರ ನಂತರ ಒಂದು ಪ್ರಯತ್ನಗಳನ್ನ ಮಾಡ್ತಾ ಇರೋದು ಅಂತ ಹೇಳಿದ್ದಾರೆ.
ಇದಿಷ್ಟೇ ಅಲ್ಲದೆ ಉನ್ನತ ಪೀಠದಲ್ಲಿ ಕುಳಿತಿರೋ ಶ್ರೀಗಳ ವಿರುದ್ಧ ಇನ್ನೂ ಸಾಕಷ್ಟು ವಿಚಾರಗಳನ್ನ ಬಿಚ್ಚಿಡ್ತಾ ಹೋಗ್ತಾರೆ. ಕೇವಲ ಪೀಠದ ವಿಚಾರದಲ್ಲಿ ಮಾತ್ರ ಅವರ ಮೇಲೆ ಕೇಸಿರೋದಲ್ಲ, ಇನ್ನೂ ಸಾಕಷ್ಟು ಕಾನೂನು ಬಾಹಿರ ಹಾಗೂ ಸಮಾಜಘಾತುಕ ಕೆಲಸಗಳಲ್ಲಿ ಅವರು ತೊಡಗಿರೋ ಬಗ್ಗೆ ಆರೋಪಗಳಿವೆ. ಸುಳ್ಳು ಹೇಳೋದು, ವಂಚನೆ ಕೇಸ್ಗಳೆಲ್ಲ ಇವೆ. ಇದಕ್ಕಿಂತ ಹೆಚ್ಚಾಗಿ ಎಲ್ಲರನ್ನ ಬೆಚ್ಚಿ ಬೀಳಿಸೋ ವಿಚಾರ ಏನಂದ್ರೆ ಕಿಡ್ನಾಪ್ ಕೇಸ್ ಕೂಡ ಇದೆ ಅನ್ನೋದು. ಉತ್ತರ ಪ್ರದೇಶ ಕೋರ್ಟ್ನಲ್ಲಿ ಕೇಸ್ ಆದಾಗ ಸೀಕ್ರೆಟ್ ಆಗಿ ಜಡ್ಜ್ ಮುಂದೆ ಹಾಜರಾಗಿದ್ರು. ನಾನು ಶಂಕರಾಚಾರ್ಯ ಪೀಠದಲ್ಲಿ ಕುಳಿತಿದ್ದೇನೆ, ವಿಶ್ವದಾದ್ಯಂತ ನಮಗೆ ಅಸಂಖ್ಯಾತ ಭಕ್ತಾದಿಗಳಿದ್ದಾರೆ, ನಮ್ಮನ್ನ ಅರೆಸ್ಟ್ ಮಾಡಿದ್ರೆ ಭಕ್ತಾದಿಗಳೆಲ್ಲ ರೊಚ್ಚಿಗೇಳ್ತಾರೆ, ದೊಡ್ಡ ಗಲಭೆಯೇ ನಡೆದು ಹೋಗುತ್ತೆ, ಹಾಗೆ ಹೀಗೆ ಅಂತೆಲ್ಲ ಹೇಳ್ಕೊಂಡು ಕೇಸನ್ನ ಖುಲಾಸೆ ಮಾಡಿಸಿದ್ದಾರೆ. ಇನ್ನೊಂದೆಡೆ ಸಿಕ್ಕ ಸಿಕ್ಕವರ ಮನೆಗೆ ವಿಸಿಟ್ ಕೊಡ್ತಾರೆ, ಖಾಸಗಿ ಕಾರ್ಯಕ್ರಮಗಳಿಗೆ ಹಾಜರಾಗ್ತಾರೆ. ಒಬ್ಬ ಸನ್ಯಾಸಿ ಹೇಗಿರಬೇಕು ಅನ್ನೋ ಕನಿಷ್ಠ ಪರಿಜ್ಞಾನ ಇಲ್ಲವೇ ಇಲ್ಲ. ಇವರು ಆ ಪೀಠಕ್ಕೆ ಸೂಕ್ತ ವ್ಯಕ್ತಿ ಅಲ್ಲ ಅನ್ನೋದನ್ನ ಹೇಳಿದ್ದಾರೆ. ಇನ್ನು ಇದೆಲ್ಲದರ ಆಚೆಗೆ ನಾನಾ ರೀತಿಯ ಚರ್ಚೆಗಳು ಶುರುವಾಗಿವೆ. ಗಾಂಧಿ ಕುಟುಂಬ ರಾಜಕೀಯಕ್ಕಾಗಿ ಎಂಥ ವಿಧ್ವಂಸಕ ಕೃತ್ಯಗಳನ್ನ ಮಾಡೋದಕ್ಕೂ ಹೇಸೋದಿಲ್ಲ ಅನ್ನೋ ನಿಟ್ಟಿನಲ್ಲೂ ಕೂಡ ಚರ್ಚೆಗಳಾಗ್ತಾ ಇವೆ. ಗೋವಿಂದಾನಂದ ಸ್ವಾಮಿಗಳು ಎಲ್ಲಾ ಆರೋಪಗಳನ್ನು ದಾಖಲೆ ಸಮೇತ ಮಾಡಿದ್ದಾರೆ. ಒಂದು ವೇಳೆ ಇದೆಲ್ಲವೂ ನಿಜವೇ ಆಗಿದ್ರೆ ಭಾರತದ ಭವಿಷ್ಯದ ದೃಷ್ಟಿಯಿಂದ ಕಾಂಗ್ರೆಸ್ ಬಹಳ ಡೇಂಜರಸ್ ಅನ್ನೋ ನಿಟ್ಟಿನಲ್ಲಿ ಚರ್ಚೆಗಳಾಗ್ತಾ ಇವೆ. ಯಾಕಂದ್ರೆ ನೇರ ನೇರವಾಗಿ ಹಿಂದೂಗಳ ನಾಶಕ್ಕೆ ಪಣ ತೊಡ್ತಾ ಇರೋ ಗಾಂಧಿ ಕುಟುಂಬ ಆಂಟಿಸಿಪೇಟರಿ ಬೇಲ್ ಅನ್ನೋ ಹಾಗೆ ಹಿಂದೂ ಸ್ವಾಮೀಜಿಗಳನ್ನ ಬುಟ್ಟಿಗೆ ಹಾಕಿಕೊಳ್ಳೋ ಕೆಲಸ ಮಾಡ್ತಾ ಇದೆ. ನ್ಯಾಯಯುತವಾಗಿ ಪೀಠಕ್ಕೆ ಆಯ್ಕೆಯಾಗಿದ್ದವರೇ ಬೇರೆ, ಅಲ್ಲಿ ಕುಳಿತವರೇ ಬೇರೆ ಅಂದ್ರೆ ಯಾವ ಲೆವೆಲ್ನಲ್ಲಿ ಹಸ್ತಕ್ಷೇಪ ನಡೀತಾ ಇದೆ. ಇದೆಲ್ಲದಕ್ಕೂ ಹಿಂದೂಗಳಲ್ಲದೆ ಇತರೆ ಧರ್ಮದವರನ್ನ ದೂರೋದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಸರ್ಕಾರಿ ಹಾಗೂ ದೇಶದ ವಿಚಾರ ಅಂದ್ರೆ ಅಲ್ಲಿ ಎಲ್ಲಾ ಧರ್ಮ ಸಮುದಾಯದವರು ಇರ್ತಾರೆ, ಅಲ್ಲಿನ ವಿಚಾರಗಳೇ ಬೇರೆ. ಆದ್ರೆ ಹಿಂದೂ ಮಠಗಳು ಪೀಠಗಳಲ್ಲಿ ಅವ್ಯವಹಾರ ಆಗುತ್ತೆ ಅಂದಾಗ ಅಲ್ಲಿ ಹಿಂದೂಗಳನ್ನ ಬಿಟ್ಟು ಬೇರೆಯವರ ಪ್ರಾಬಲ್ಯ ಇರೋದಿಲ್ಲ. ಅದರಲ್ಲೂ ಪ್ರಿಯಾಂಕಾ ವಾದ್ರಾ ಟಾರ್ಗೆಟ್ ಮಾಡಿರೋದು ಅಂತಿಂತ ಪೀಠವನ್ನಲ್ಲ, ಶಂಕರಾಚಾರ್ಯ ಪೀಠವನ್ನ. ಶಂಕರಾಚಾರ್ಯ ಪೀಠಗಳಿಗೆ ಅದರದ್ದೇ ಆದ ಇತಿಹಾಸ ಇದೆ. ವಿಶ್ವದಾದ್ಯಂತ ಸನಾತನ ಸಂಪ್ರದಾಯಗಳು ತಲೆಬಾಗಿ ನಮಸ್ಕರಿಸೋ ಪೀಠಗಳವು. ಸನಾತನ ಧರ್ಮವನ್ನ ಉಳಿಸಲು ಭಾರತದ ಉದ್ದಗಲ ಸಂಚರಿಸಿ ಆದಿ ಶಂಕರಾಚಾರ್ಯರು ಸ್ಥಾಪಿಸಿರೋ ಪೀಠಗಳು. ಸನಾತನ ಧರ್ಮದ ಬೇರು ಅಂತ ಅನಿಸಿಕೊಳ್ಳೋ ಪೀಠಗಳನ್ನ ಟಾರ್ಗೆಟ್ ಮಾಡಿ ಅಲ್ಲಿ ತಮಗೆ ಬೇಕಾದವರನ್ನ ಕೂರಿಸಿ ತಮಗೆ ಅನುಕೂಲ ಆಗೋ ಸ್ಟೇಟ್ಮೆಂಟ್ಗಳನ್ನ ಮಾಡಿಸಿ ಜನರನ್ನ ವಿಭಜಿಸೋ ಮಟ್ಟಕ್ಕೆ ಕುತಂತ್ರ. ಇನ್ನೊಂದು ಕಡೆ ನೇರ ನೇರವಾಗಿ ಇತರೆ ಸಮುದಾಯಗಳಿಗೆ ಆದ್ಯತೆ ನೀಡಿ ಹಿಂದೂಗಳನ್ನ ಕುಗ್ಗಿಸೋದು, ಅರ್ಥಾತ್ ಹಿಂದೂಗಳ ಕೈಯಲ್ಲೇ ಹಿಂದುತ್ವವನ್ನ ನಾಶ ಮಾಡಿ ದೇಶ ಹಾಳು ಮಾಡೋದು. ಒಂದು ಕುಟುಂಬದ ಅಧಿಕಾರದ ಆಸೆ ಹಾಗೂ ಹಣದಾಸೆಗೆ ಒಂದು ದೇಶ ಇದೆಲ್ಲಾ ಕರ್ಮವನ್ನ ಅನುಭವಿಸಬೇಕಾ ಅಂತ ಜನರು ಆತಂಕಗೊಳ್ತಾ ಇದ್ದಾರೆ. ಇನ್ನು ಒಂದು ಕಡೆ ಹಿಂದೂ ಧರ್ಮವನ್ನ ಹೊಸಕಿ ಹಾಕೋ ಯತ್ನಗಳ ಜೊತೆಗೆ ಕಟ್ಟರ್ ಹಿಂದೂಗಳನ್ನ ಟಾರ್ಗೆಟ್ ಮಾಡೋ ಕೆಲಸವು ಅಚ್ಚುಕಟ್ಟಾಗಿ ನಡೀತಾ ಇದೆ.
ಅಂದಹಾಗೆ ನಾವೀಗ ಹೇಳ್ತಾ ಇರೋದು ನಟ ಹಾಗೂ ಆಂಧ್ರ ಪ್ರದೇಶ ಡಿಸಿಎಂ ಜನಸೇನಾ ಪಕ್ಷದ ಮುಖ್ಯಸ್ಥ ಪವನ್ ಕಲ್ಯಾಣ್ ಬಗ್ಗೆ. ಹೌದು, ಸೆಂಟ್ರಲ್ ಏಜೆನ್ಸಿಗಳಿಂದ ಈ ಬಗ್ಗೆ ಎಚ್ಚರಿಕೆಯ ಗಂಟೆ ಬರ್ತಾ ಇದೆ. ಆದಷ್ಟು ಬೇಗ ಪವನ್ ಕಲ್ಯಾಣ್ಗೆ ಝೆಡ್ ಸೆಕ್ಯೂರಿಟಿ ನೀಡೋ ಬಗ್ಗೆ ಕೇಂದ್ರ ಮಟ್ಟದಲ್ಲಿ ಚಿಂತನೆಗಳು ನಡೀತಾ ಇವೆ. ಈ ಬೆದರಿಕೆ ಕರೆಗಳು ಒಂದಷ್ಟು ಗುಂಪುಗಳಿಂದ ಬರ್ತಾ ಇದೆ ಅನ್ನೋದನ್ನ ಏಜೆನ್ಸಿಗಳು ಹೇಳ್ತಾ ಇದ್ದು, ಅದು ಯಾವುದು ಅನ್ನೋದನ್ನ ನಿಖರವಾಗಿ ಇನ್ನೂ ಬಿಚ್ಚಿಟ್ಟಿಲ್ಲ. ಅಂದಹಾಗೆ ಪವನ್ ಕಲ್ಯಾಣ್ಗೆ ಈ ರೀತಿಯ ಬೆದರಿಕೆಗಳು ಬರ್ತಾ ಇರೋದು ಇದೇ ಮೊದಲೇನಲ್ಲ. ಯಾವಾಗ ಆಕ್ಟಿವ್ ಪಾಲಿಟಿಕ್ಸ್ಗೆ ಕಾಲಿಡ್ತಾರೋ ಆಗಿಂದಲೂ ಈ ರೀತಿಯ ಬೆದರಿಕೆಗಳು ಬರ್ತಾನೇ ಇವೆ. ಈ ಹಿಂದೆ ಜಗನ್ ಆಡಳಿತದಲ್ಲೂ ಬೆದರಿಕೆ ಕರೆಗಳಿದ್ವು. ಆದ್ರೆ ಜಗನ್ ಸರ್ಕಾರ ಸರಿಯಾಗಿ ಪ್ರೊಟೆಕ್ಷನ್ ನೀಡ್ತಾ ಇರಲಿಲ್ಲ ಅನ್ನೋ ದೊಡ್ಡ ಆರೋಪವೂ ಇತ್ತು. ಸರ್ಕಾರ ಬದಲಾಗ್ತಾ ಇದ್ದ ಹಾಗೆ ಸೆಕ್ಯೂರಿಟಿಯನ್ನ ಹೆಚ್ಚಿಸಲಾಗಿತ್ತು. ಅಂದಹಾಗೆ ಸೆಂಟ್ರಲ್ ಏಜೆನ್ಸಿಗಳ ಮಾಹಿತಿ ಪ್ರಕಾರ ಈಗ ಪವನ್ಗೆ ಬರ್ತಾ ಇರೋ ಥ್ರೆಟ್ಗಳು ದೊಡ್ಡ ಮಟ್ಟದ್ದು ಎನ್ನಲಾಗ್ತಾ ಇದೆ. ಅರ್ಥಾತ್ ಉಗ್ರ ಸಂಘಟನೆಗಳು ಇದರಲ್ಲಿ ಇರಬಹುದು ಅನ್ನೋ ರೀತಿಯಲ್ಲಿ ಎಚ್ಚರಿಕೆಗಳು ಬರ್ತಾ ಇವೆ. ಅದಕ್ಕೆ ಕಾರಣ ಪವನ್ ಕಲ್ಯಾಣ್ ಕಟ್ಟರ್ ಹಿಂದೂ ಲೀಡರ್ ಅನ್ನೋದು. ಈ ಹಿಂದೆ ಪವನ್ ಕಲ್ಯಾಣ್ ಮಾತನಾಡಿದ್ರೆ ಅದು ಬರೀ ತೆಲುಗು ರಾಜ್ಯಗಳಿಗೆ ಮಾತ್ರ ಸೀಮಿತವಾಗಿರ್ತಾ ಇತ್ತು. ಆದ್ರೆ ಈಗ ಹಾಗಲ್ಲ. ಪ್ರಚಂಡ ಗೆಲುವಿನ ಮೂಲಕ ಮುನ್ನೆಲೆಗೆ ಬಂದಿರೋ ಪವನ್ ಹೇಗೆ ರಾಜಕೀಯ ಮಾಡ್ತಾರೆ, ಏನೆಲ್ಲ ಮಾತನಾಡ್ತಾರೆ, ಅವರ ರಾಜಕೀಯ ಹೇಗಿದೆ, ಇವೆಲ್ಲವೂ ನ್ಯಾಷನಲ್ ನ್ಯೂಸ್ ಆಗ್ತಾ ಇದೆ. ಅಲ್ಲದೆ ಪವನ್ ಕಲ್ಯಾಣ್ ಒಬ್ಬ ಪಕ್ಕಾ ಹಿಂದುತ್ವವಾದಿ ಅನ್ನೋದು ನ್ಯಾಷನಲ್ ಲೆವೆಲ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಆದ್ರಿಂದ ಟಾರ್ಗೆಟ್ ಆಗ್ತಾ ಇದ್ದಾರೆ ಎನ್ನಲಾಗ್ತಾ ಇದೆ. ಅದು ಅಲ್ಲದೆ ಕೆಲ ನಾಯಕರು ಎಲೆಕ್ಷನ್ ಗೆಲ್ಲೋ ತನಕ ಮಾತ್ರ ಓಲೈಕೆ ಹಾಗೂ ಹಿಂದುತ್ವದ ಅಸ್ತ್ರವನ್ನ ಪ್ರಯೋಗ ಮಾಡ್ತಾರೆ. ಆದ್ರೆ ಪವನ್ ಕಲ್ಯಾಣ್ ಹಾಗಲ್ಲ. ಗೆದ್ದ ಮೇಲೂ ತಾವೊಬ್ಬ ಕಟ್ಟರ್ ಹಿಂದೂ ಅನ್ನೋದನ್ನ ಪ್ರತಿ ನಡೆಯಲ್ಲೂ ಸಾಬೀತು ಮಾಡ್ತಾ ಇದ್ದಾರೆ. ಆಡಳಿತದಲ್ಲಿ ಜಾತಿ ಧರ್ಮ ತಾರದೆ ಪಾರದರ್ಶಕವಾಗಿ ಆಡಳಿತವನ್ನ ನೀಡ್ತಾ ಇದ್ದಾರೆ. ಆದ್ರೆ ವಿಷಯ ಅದಲ್ಲ. ಗೆದ್ದ ಬಳಿಕ ಹರಕೆ ತೀರಿಸಿದ್ದು, ವ್ರತ ಮಾಡಿದ್ದು, ವ್ರತ ಮಾಡೋ ಹೊತ್ತಲ್ಲಿ ಪಕ್ಕಾ ಸನಾತನ ಸಂಪ್ರದಾಯಗಳಂತೆಯೇ ಉಡುಗೆ ತೊಟ್ಟು ಎಲ್ಲಾ ಕಡೆ ಸಂಚರಿಸ್ತಾ ಇದ್ದಿದ್ದು, ತಮ್ಮ ಪಕ್ಷದ ಚಿಹ್ನೆಯಲ್ಲೂ ಹಿಂದುತ್ವದ ಸೆಲೆ ಇದೆ ಅನ್ನೋದು, ಇದೆಲ್ಲ ವಿಚಾರಗಳು ಹಿಂದೂ ವಿರೋಧಿ ಹಿಂದೂಗಳನ್ನ ಸೇರಿದಂತೆ ದುಷ್ಕರ್ಮಿಗಳ ಕಣ್ಣನ್ನ ಕೆಂಪಾಗಿಸ್ತಾ ಇದೆ. ಅದು ಅಲ್ಲದೆ ತಿರುಪತಿಯನ್ನ ಮತಾಂತರಿಗಳ ಕೈಯಿಂದ ಬಿಡುಗಡೆ ಮಾಡಿದ್ದು ಕೂಡ ವಿರೋಧಿಗಳ ನಿದ್ದೆಗೆಡಿಸಿದೆ. ಆದ್ರಿಂದ ಅವರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ ಅನ್ನೋ ಟಾಕ್ ಶುರುವಾಗಿದೆ. ಒಟ್ನಲ್ಲಿ ಹಿಂದೂಸ್ತಾನದಲ್ಲಿ ಹಿಂದೂಗಳ ನಾಶಕ್ಕೆ ಹಿಂದೂ ಎಂದು ಹೇಳಿಕೊಳ್ಳುವವರು ಪ್ರಯತ್ನ ಮಾಡ್ತಾನೆ ಇರ್ತಾರೆ ಅನ್ನೋದು ಸಾಬೀತಾಗ್ತಾ ಇದೆ. ಸೂರ್ಯ ಚಂದ್ರರು ಇರೋ ತನಕವೂ ಇಂಥ ಕ್ರಿಮಿಗಳು ನಮ್ಮ ಮಧ್ಯೆಯೇ ಇರ್ತಾರೆ ಅನ್ನೋದು ಇನ್ನಷ್ಟು ಜನರ ಅನಿಸಿಕೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.